ಹೌಳ ಹೌಳ. ನಾ ಬರೋ ಸ್ವಲ್ಪ ಲೇಟು, ಪವರ್ಫುಲ್ ಹಾರ್ಟು. ಏ ದೇಸಾಯಿ, ನನ್ನಂತವನ ಎದುರು ಹಾಕೊಂಡ್ರ ನೀ ಬದುಕೋದೇ ಡೌಟು. ಏ ದೇಸಾಯಿ, ಪ್ರತಿಯೊಂದು ಜೀವರಾಶಿಗಳ ರಕ್ತ ಕುಡಿದು ಬಿಸಿಯಾಗಿಸ್ಕೊಂಡ್ರೆ ನಿನ್ನ ಹೇಸಿ ಪಿಂಡಕ್ಕೆ ಕಂಡ ಕಂಡಲ್ಲಿ ಇದೇ ಗುಂಡಿನಿಂದ ತುಂಡು ಮಾಡಿ ಆ ಕೆಂಡದ ಮೇಲೆ ತಾಪದಿಂದ ಕೈಲಾಸ ಸೇರಿಕೊಂಡಿರುವ ನನ್ನ ತಂದೆ ತಾಯಿಗಳ ಸೇಡಿನ ನಕ್ಷೆ ತೆಗೆದು ಆ ನಕ್ಷೆ ಮುಂದೆ ನಿನ್ನ ರಕ್ತ ದಿವಸದಿದ್ದರೆ ನನ್ನ ಹೆಸರು ಕಲಿಯುಗದ ಕರ್ಣನೇ ಅಲ್ಲ. ನನ್ನ ನಂಬಿ ಬಂದವರಿಗೆ ಪ್ರಾಣ ಬೇಕಾದ್ರೂ ಕೊಡ್ತೇನ. ನನ್ನ ನಂಬಿ ಬಂದವರಿಗೆ ಪ್ರಾಣ ಬೇಕಾದ್ರೂ ಕೊಡ್ತೇನ. ನನ್ನ ಪ್ರಾಣನೇ ತೆಗಿತೇನೆ ಅಂತ ಬಂದ್ರ ಅವ್ರ ಹೆಣ ಸಹಿತ ಮನೆ ಕೊಡೋದಿಲ್ಲ. ಸೀದಾ ಸುಡುಗಾಡೆಯ. ಹೇ ಹೇ. ಏ ದೇಸಾಯಿ, ಆನೆ ನಡ್ದಿದ್ದೆ ದಾರಿ ಬರ್ತಾ ಇದೀನಿ. ತಾಕತ್ತಿದ್ರ ಕಟ್ಟಾಕೋ ನೋಡೋಣ.
ರಗ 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 ಸುಡುವ ಕೆಂಡವ ತುಳಿದು ನರಹಂತಕರ ಬೇಟಾಡು ರಣ ಬೇಟಗಾರ ಬಂದ. ದೇಸಾಯಿ, ಏ ದೇಸಾಯಿ,
ಏ, ಯಾರು ನೀನು?
ಏ ದೇಸಾಯಿ, ಹುಬ್ಬಳ್ಳಿಯಲ್ಲಿ ಕೇಳುವ ಹುಲಿ ಅಂತಾರೆ, ಚಿತ್ರದುರ್ಗದಲ್ಲಿ ಕೇಳುವ ಚಿರತೆ ಅಂತಾರೆ, ಶಿವಮೊಗ್ಗದಲ್ಲಿ ಕೇಳುವ ಸಿಂಹ ಅಂತಾರೆ. ಅಷ್ಟೇ ಯಾಕೆ, ಈ ಸಾವಳಿಗೆಯಲ್ಲಿ ಕೇಳುವ ಬಡವ ಸಾಕಿದ ಬಹುದೂರ್ ಹುಲಿ ಕರ್ಣ ಅಂತಾರ.
ಕರ್ಣ? ಏ, ಇಲ್ಲೇನು ನಿನ್ನ ಕೆಲಸ?
ಕೆಲಸ ಐತಿ ದೇಸಾಯಿ, ನಿನ್ನ ಜೀವನಾನೇ ಏಕ್ ಬಾರ್ ದೋ ತುಕಡ ಮಾಡಲು ಬಂದಿದ್ದಾನೆ ಈ ಕರ್ಣ.
ಏ ಕರ್ಣ, ಏನ್ ಹೇಳತ್ತಿಲ್ಲ?
ಏ ದೇಸಾಯಿ, ಈ ಕರ್ಣ ಯಾವತ್ತಿದ್ರು ಕರೇನೆ ಹೇಳುತ್ತಾನೆ.
ಏಯ್, ಸೊಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗು. ಏ ದೇಸಾಯಿ, ವಯಸ್ಸು ನನ್ನ ನೆತ್ತಿಗಾಗೈತೆ, ನನ್ನ ರಕ್ತಕಲ್ಲ. ಅದು ಈಗ ಹೆಂಗ ಕುದಿಯಾಕತ್ತೈತಿ ಅಂದ್ರ ಅರ್ಬ ಉಕ್ಕಿ ಬಾಯಿಗೆ ಹಾಕೊಂಡ್ರ ಹಂಗ ತನಗಾಗಿ ಹೊಕ್ಕತ್ತಿ. ಅಣ್ಣ ಗಂಟಲ್ಗೆ ಸಿಕ್ಕಾಕೊಂಡ್ರು ಇಲ್ಲ, ನೀ ನನ್ನ ಕೈಯ ಸಿಕ್ಕಾಕೊಂಡ್ರು ನಾನು ಕುಡಿಯೋದು ರಕ್ತನೇ. 100 ಬಂದೂಕ ಅಲ್ಲ, 100 ಪ್ರೇಂಗ್ರಿ ಅಡ್ಡ ಬಂದು ನಿಂತ್ರು ಈ ಕರ್ಣ ತಡೆದಿಲ್ಸಕ್ ಆಗಂಗಿಲ್ಲ. ಮುಗಿತ್ರೆ ನಿನ್ನ ಕತೆ.
ಭೂಮ್ಯಾಗ ಬೆಳೆ ಐತಿ, ನನ್ನ ಬಂದೂಕಿನಾಗ ಬುಲೆಟ್ ಐತಿ, ಈ ಕರ್ಣನ ಮೈಯಾಗ ಪವರ್ ಐತಿ. ಸೈಲೆಂಟ್ ಅಂತ ಬಂದ್ರೆ ಸೈಕಲ್ಗೂ ಸೈಡ್ ಕೊಡ್ತೇನೆ, ಸೌಂಡ್ ಮಾಡ್ಕೊಂಡು ಬಂದ್ರೆ ಸೈಲೆನ್ಸರ್ ಪೈಪ್ ಕಿತ್ತು ಹೊಡೆಯುತ್ತೇನೆ. ಅದೇ ಹುಲಿಯ ಕದರ್ ಅಂಡ್ ಪವರ್. ಕರ್ಣ ಅನ್ನೋ ಸಿಂಹ ಸೈಲೆಂಟ್ ಆಗಿದೆ ಅಂದ್ರೆ ಬೇಟೆ ಆಡೋದನ್ನು ಮರ್ತಿಲ್ಲ, ಅದಕ್ಕ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬ್ ಬೀಸಿದ್ರು ಬ್ಯಾಟ್ ಯಾವುದೇ ಇರ್ಲಿ ಹೆಡಕ್ ಮುರ್ಕೊಂಡು ನನ್ನ ಪಾದದ ಅಡಿಗೆ ಬೀಳಾಕ ಬೇಕ.